ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮಹೇಶ್ ತುಪ್ಪದ್ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಂತಂದರೆ, ಆ್ಯಕ್ಚುಲಿ ನಿನ್ನೆ ನಾವು ವಾರದ ಕತೆ ಕಿಚ್ಚನ ಜೊತೆ ಒಂದು ಎಪಿಸೋಡ್ ನೋಡಿದ್ವಲ್ವ. ಸೊ ನಿಜವಾಗ್ಲೂ ನಮಗೆ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಶೋಭಾ ಶೆಟ್ಟಿ ಅವ್ರದ್ದು ನಿನ್ನೆ ಎಪಿಸೋಡ್ ನೋಡಿದ ಮೇಲೆ ಆ್ಯಕ್ಚುಲಿ ನಾವು ಆಲ್ರೆಡಿ ನನ್ನ ಚಾನಲಲ್ಲಿ ನಾವು ಆಲ್ರೆಡಿ ಅವ್ರದ್ದು ವೈಲ್ಡ್ ಕಾರ್ಡ್ ಎಂಟ್ರಿ ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ವಿ. ಏನು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ ಅನ್ನಿಸ್ತು. ಮತ್ತು ಅವ್ರ ಬಗ್ಗೆನೂ ವಿಡಿಯೋ ಮಾಡಿದ್ವಿ. ಮತ್ತು ಅವ್ರದ್ದು ಆ್ಯಕ್ಚುಲಿ ತೆಲುಗು ಬಿಗ್ ಬಾಸ್ ನೋಡಿರಲಿಲ್ಲ, ಬಟ್ ಅವ್ರಿಗೋಸ್ಕರ ಒಂದೆರಡು ಎಪಿಸೋಡ್ ನೋಡಿದ್ವಿ. ಏನು ಸೌಂಡು, ಏನು ಆವಾಜು ಅವ್ರದ್ದು, ಸೀರಿಯಸ್ಲಿ ತುಂಬ ನಾವು ಅದನ್ನ ನೋಡಿನೇ ನಮಗೆ ತುಂಬ ಇದನ್ನಾಗಿತ್ತು. ಯಾಕಂದ್ರೆ ಕನ್ನಡದಲ್ಲಿ ಇವಾಗ ಬಂದಿರೋ ಕಲ್ಚರ್ ಕಂಪೇರ್ ಮಾಡಿದ್ರೆ ಅವ್ರು ಎಷ್ಟೋ ಬೆಟ್ರಲ್ಲ, ಸೂಪರ್ ಅಂತ ಅನ್ನಿಸ್ತು. ಬಟ್ ಅವ್ರು ನಿನ್ನೆ ಮಾಡಿದ್ದು ನಿಜವಾಗ್ಲೂ ತುಂಬ ಬೇಜಾರಾಯ್ತು. ಅವರು ಏನದು ಎಲಿಮಿನೇಷನ್ ಇರ್ತಾರೆ, ಸಾರಿ ನಾಮಿನೇಷನಲ್ಲಿ ಇರ್ತಾರೆ. ಆಮೇಲೆ ಇವ್ರು ಲಾಸ್ಟಿಗೆ 3 ಜನ ಉಳಿದಾಗ 3 ಜನ ಇರ್ತಾರೆ. ಯಾರು? ಐಶ್ವರ್ಯ ಅವರು, ಶಿಶಿರ್ ಅವರು, ಹಾಗೆ ಮತ್ತೆ shobha shetty ಇರ್ತಾರೆ. ಆಮೇಲೆ ಎಲ್ಲರೂ ಕೇಳಿದಾಗ shobha shetty ಹೋಗ್ಬೇಕು, shobha shetty ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಅದಾದ್ಮೇಲೆ ಸುದೀಪ್ ಅವರು ಸೇವ್ ಮಾಡೋ ಟೈಮ್ ಬರುತ್ತೆ. ಅವಾಗ ಅವರು Shobha Shetty you are safe ಅಂತ ಹೇಳ್ತಾರೆ. ಅವರು ಹೇಳಿದ ತಕ್ಷಣ ಇವರು ಅಳಕ್ ಶುರು ಮಾಡ್ತಾರೆ. ಆಮೇಲೆ ನನಗೆ ಇರಕ್ ಆಗ್ತಾ ಇಲ್ಲ, ಹಾಗೆ ಹಿಂಗೆ ಅಂತ ಒಂದಿಷ್ಟು ಡ್ರಾಮಾನೇ ಮಾಡ್ತಾರೆ. ಆ್ಯಕ್ಚುಲಿ ಅದೇನು ನಮಗೆ ನಿಜ ಅನ್ಸಿಲ್ಲ, ಅದು ಗೊತ್ತಿಲ್ಲ, ಡ್ರಾಮಾ ಅಂತ ಅನಿಸ್ತು. ಸೊ ಅದು ಸುದೀಪ್ ಅವರು ಅವ್ರ ಕಡೆಯಿಂದ ಎಷ್ಟಾಗಬೇಕು ಅಷ್ಟು ಅವರು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ರು. ಬಟ್ ಅವರು ಹೇಳಿದ ತಕ್ಷಣ ಆ ಟೈಮಲ್ಲಿ ಇವರು ಒಪ್ಕೊಂಡ್ರು. ನಾನು ಏನು ಅಂತ ತೋರಿಸ್ತೀನಿ, ನೆಕ್ಸ್ಟ್ ವಾರದಲ್ಲಿ ನಂದು ಎಬಿಲಿಟಿ ತೋರಿಸ್ತೀನಿ ನಾನು ಅಂತ ಎಲ್ಲ ಹೇಳಿದ್ರು. ಅದೆಲ್ಲ ಆಗಿತ್ತು. ಮತ್ತೆ ಎಲ್ಲ ಮತ್ತೆ ಇನ್ನೊಂದು ಮಧ್ಯದಲ್ಲಿ ಒಂದು ಟಾಸ್ಕ್ ಬಂತು, ಅದೆಲ್ಲ ಮುಗಿಸಿದ್ರು. ಅಟ್ the end ಮೂಮೆಂಟಲ್ಲಿ ಇನ್ನೇನು ಐಶ್ವರ್ಯ ಮತ್ತೆ ಶಿಶಿರ್ ಬಗ್ಗೆ ಇದನ್ನು ಮಾತಾಡ್ತಿರೋ ಟೈಮಲ್ಲಿ ಇವ್ರದ್ದು ಮತ್ತೆ ಕೈ ಎತ್ತಿ ಮಾತಾಡ್ತಾರೆ, ನನ್ನ ಹತ್ರ ಆಗ್ತಾ ಇಲ್ಲ, ಹೆಲ್ತ್ ಅಪ್ಸೆಟ್ ಇದೆ. ಗೊತ್ತಿಲ್ಲ ನಮ್ಗೆ ಅದು ಹೆಲ್ತ್ ಅಪ್ಸೆಟ್ ಎಷ್ಟಿದೆ ಅಂತ ಹೇಳಿ. ಬೇಕಾದ್ರೆ ಹೆಲ್ತ್ ಅಪ್ಸೆಟ್ ಇದ್ರೆ ಡೆಫಿನೆಟ್ಲಿ ಬಿಗ್ ಬಾಸ್ ಟೀಮ್ ಕಡೆಯಿಂದ ಆ ಹೆಲ್ತ್ ಅಪ್ಸೆಟ್ಗೆ ಅಪ್ಸೆಟ್ ಆಗ ಏನೇನು ಟ್ರೀಟ್ಮೆಂಟ್ ಬೇಕು ಎಲ್ಲನೂ ಕೊಟ್ಟೆ ಕೊಡ್ತಾರೆ. ಬಟ್ ಆದರೂ ಅವರು ಹೆಲ್ತ್ ಅಪ್ಸೆಟ್ ಮೇ ಬಿ ಇದ್ದಿರ್ಬೋದು, ಇಲ್ಲದೇ ಇರ್ಬೋದು. ಬಟ್ ಇನ್ ಕೇಸ್ ಇಲ್ಲ ಅಂತಂದ್ರೂ ಅವ್ರು ಮಾಡಿದ್ದೆಲ್ಲ ಡ್ರಾಮಾನೇ ಅನಿಸ್ತು. ಇಲ್ಲ ನಂಗೆ ಆಗ್ತಾ ಇಲ್ಲ, ನಾನು ಹೋಗ್ತೀನಿ, ಯಾರು ಮಾತಾಡ್ಬೇಡಿ, ನಾನು ಸುದೀಪ್ ಸರ್ ಜೊತೆ ಅಷ್ಟೇ ಮಾತಾಡ್ತೀನಿ ಅಂತ ಹೇಳಿ ಅವಾಗಲೂ ಮತ್ತೆ ಸುದೀಪ್ ಅವರು ತುಂಬಾ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ಅವ್ರಾಗಲ್ಲ. ಬಟ್ ಅಟ್ the end ಮತ್ತೆ ಕ್ವಶನ್ ಕೇಳ್ತಾರೆ, ನೀವು ಹೋಗ್ತೀರಾ ಅಂತಂದ, ನಿಮ್ಮ ಹೆಲ್ತ್ ಬಗ್ಗೆ ನಮಗೆ ಕನ್ಸರ್ನ್ ಇದೆ, ನೀವು ಹೋಗ್ತೀರಾ, ಹೋಗಿ, ನಿಮ್ಗೊಂದು ಅವಕಾಶ ಇದೆ, ಹೋಗಿ, I will open the door for you ಅಂತ ಮಾತಾಡ್ತಾರೆ. ಸೊ ಅದೆಲ್ಲ ಆದ್ಮೇಲೆ ಇವರು ಹೋಗ್ತೀನಿ ಅಂತ ಹೇಳ್ತಾರೆ. ಮತ್ತೆ ಅದು ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹೋಗಲ್ಲ ಅಂತ ಹೇಳ್ತಾರೆ. ಸೀರಿಯಸ್ಲಿ ಅವರು ಸುದೀಪ್ ಸರ್ ಜಾಗದಲ್ಲಿ ನಾನೇನಿದ್ರೆ ನನಗೆ ಇಷ್ಟು BP rice ಆಗಿತ್ತು ಅಂತಂದ್ರೆ ಒಂದ್ಸಲ ಹೋಗ್ತೀನಿ, ಒಂದ್ಸಲ ಹೋಗಲ್ಲ, ಏನಿದೆ ಆಟನ ಬಿಗ್ ಬಾಸ್ ಅಂತಂದ್ರೆ ಏನಂತ ನಮಗಂತೂ ನಿಜವಾಗ್ಲೂ ಗೊತ್ತಾಗಿಲ್ಲ. ಅಟ್ the end ಇದರಿಂದ ನಮಗೆ ಇವ್ರಿಗೆ ಲಾಭ ಆಗಿದ್ದು ಶಿಶಿರ್ ಮತ್ತೆ ಐಶ್ವರ್ಯ ಅವ್ರಿಗೆ, ಶಿಶಿರ್ ಮತ್ತೆ ಐಶ್ವರ್ಯ ಅವರಿಗೆ ಲಾಭ ಆಯ್ತು ಅಷ್ಟೇ, ಮತ್ತೇನಿಲ್ಲ ಇದರಿಂದ. ಅಟ್ the end ಅದು ಮುಗೀತು, ಬಿಗ್ ಬಾಸ್ ಮುಗೀತು. ಆಮೇಲೆ ಸುದೀಪ್ ಅವರು ಲಾಸ್ಟಿಗೆ ಮಾತಾಡಿದ್ರು ಏನಂತಂದ್ರೆ, ವೋಟ್ ಮಾಡಿದ ಎಲ್ಲ ನಮ್ಮ ಪ್ರೇಕ್ಷಕರಿಗೆ ಸಾರಿ ಕೇಳ್ತೀನಿ, ನೀವು ವೋಟ್ ಮಾಡಿದಂತ ನಿಮ್ಮ ಕ್ಯಾಂಡಿಡೇಟ್ ಶೋಭಾ ಅವರಿಗೆ ಆಡಕ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೂ ಅವರು ಸಾರಿ ಕೇಳಿದ್ರು ಪಾಪ. ಅದಾದ್ಮೇಲೆ ಮತ್ತೆ thank ಯೂನು ಹೇಳಿದ್ರು ಎಲ್ಲ ವೋಟ್ ಮಾಡಿದಂತಹ ಜನ ವೀಕ್ಷಕರಿಗೆ. ಸೊ ಇದೆಲ್ಲ ಆದ್ಮೇಲೆ ಮತ್ತೆ ಗೊತ್ತಿಲ್ಲ ಇದು ಏನು TRPನೋ ಏನೋ, ನಿನ್ನೆನೆ ಮುಗಿಸ್ಬಿಡ್ಬೇಕಾಗಿತ್ತು ಅದು. ಆಕ್ಚುಲಿ ಅವ್ರು ಹೋಗ್ಬೇಕಂದ್ರೆ ನಿನ್ನೆ ಮುಗಿಸ್ಬೇಕಾಗಿತ್ತು, ನಿನ್ನೆ ಮುಗಿಸಿಲ್ಲ. ಮತ್ತೆ ಇವತ್ತು ಒಂದು ಪ್ರೊಮೋ ಬಿಟ್ಟಿದ್ರು, ಏನಂತಂತಂದ್ರೆ ಎಲ್ಲರೂ ಅಲ್ಲಿ ಗ್ಲಾಸ್ ಡೋರ್ ಹತ್ರ ನಿಂತ್ಕೊಂಡಿರ್ತಾರೆ, Shobha Shetty ಅವರು ಡೋರ್ ಹತ್ರ ಹೋಗ್ತಾರೆ, ಡೋರ್ ಓಪನ್ ಆಗಿರುತ್ತೆ. ಆ ಡೋರ್ ಹತ್ರ ಹೋದ ತಕ್ಷಣ ಮತ್ತೆ ಇವ್ರದ್ದು ಮತ್ತೊಂದು ಡ್ರಾಮಾ ಶುರು, ನಂಗೆ ಹೋಗಾಕ್ ಇಷ್ಟ ಇಲ್ಲ ಬಿಗ್ ಬಾಸ್. ಏನಿದು? ಇನ್ ಕೇಸ್ ಈ ತರ ಮಾಡಿದ್ರೆ, ಎಲ್ಲರೂ ಇದೇ ತರ ಮಾಡಿದ್ರೆ, ಎಲಿಮಿನೇಟ್ ಆದ ತಕ್ಷಣ ನಂಗೆ ಹೋಗಕ್ಕಿಲ್ಲ ಬಿಗ್ ಬಾಸ್ ಅಂತ ಹೇಳಿ ಬಿಗ್ ಬಾಸ್ ಅವ್ರು ಬಿಟ್ಟು ಮನೆ ಇಟ್ಕೊಂಡ್ರೆ ಬಿಗ್ ಬಾಸ್ಗೆ ಏನ್ ವ್ಯಾಲ್ಯೂ ಉಳೀತು? ಡೆಫಿನೆಟ್ಲಿ ನಾವು ಅವ್ರ ಮೇಲೆ ತುಂಬಾ ಗೌರವ ಇತ್ತು, ಬಟ್ ಅವ್ರು ಮಾಡಿದ್ ನೋಡಿ ನಮ್ಗೆ ತುಂಬಾ ಬೇಜಾರಾಗಿದೆ. ಡೆಫಿನೆಟ್ಲಿ ಆ ಪ್ರೋಮೋನು ಅರ್ಧಂಬರ್ಧ ತೋರಿಸಿದ್ದಾರೆ, ಅದರಲ್ಲೂ ಏನು ಪೂರ್ತಿ ತೋರಿಸಿಲ್ಲ. ಡೆಫಿನೆಟ್ಲಿ ಅವರು ಈ ಮನೆಯಿಂದ ಹೊರಗೆ ಹೋಗ್ಲೇಬೇಕು, ಇದು ನನ್ನ ಒಪಿನಿಯನ್ ಸೀರಿಯಸ್ಲಿ. ಸೊ ಇದೇ ಥರ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ನೋಡಿ ಹಾಗೂ ನನ್ನ ಚಾನಲ್ನ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಕಡೆಯಿಂದ ಆದರೆ ಶೇರ್ ಮಾಡಿ ಇನ್ನೊಬ್ಬರಿಗೆ. Thank you, ಧನ್ಯವಾದಗಳು.